ಜಿಲ್ಲೆಯ ಮುಂಚೂಣಿಯ ಜವಳಿ ವ್ಯಾಪಾರ ಸಂಸ್ಥೆ ಮಡಂತಾರ್ನ ನೂತನ್ ಕ್ಲಾತ್ ಸೆಂಟರ್ 75ನೇ ವಾರ್ಷಿಕೋತ್ಸವ ಸಂಭ್ರಮದಲ್ಲಿದ್ದು, ಅಮೃತ ಮಹೋತ್ಸವವು ಫೆಬ್ರವರಿ 4ರಂದು ಅದ್ದೂರಿಯಾಗಿ ನಡೆಯಿತು. ಈ ಸಂದರ್ಭ 75 ಮಂದಿ ಅದೃಷ್ಟ ಕೂಪನ್ ವಿಜೇತರಿಗೆ ಬಹುಮಾನ ವಿತರಣೆ ಮತ್ತು ಸಂಗೀತ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಮಡಿಯಂತ್ಯಾರ್ ಸೇಕ್ರೆಡ್ ಹಾರ್ಟ್ ಚರ್ಚ್ನ ಧರ್ಮಗುರು ಫಾದರ್ ಸ್ಟ್ಯಾನಿ ಗೋವಿಯಸ್ ಅವರ ಪ್ರಾರ್ಥನೆಯೊಂದಿಗೆ ಕಾರ್ಯಕ್ರಮ ಪ್ರಾರಂಭಗೊಂಡಿತು. ಪ್ರಾರ್ಥನೆಯ ಬಳಿಕ ಫಾದರ್ ಗೋವಿಯಸ್ ಅವರು ಅಮೃತೋತ್ಸವದ ಮಹತ್ವದ ಮೈಲಿಗಲ್ಲನ್ನ ತಲುಪಿದ ನೂತನ್ ಕ್ಲಾತ್ ಸೆಂಟರ್ ಮತ್ತು ಅದರ ಆಡಳಿತ ವರ್ಗ ಹಾಗೂ ಗ್ರಾಹಕರನ್ನ ಅಭಿನಂದಿಸಿದರು. ಬೆಳ್ತಂಗಡಿಯ ಶಾಸಕ ಹರೀಶ್ ಪೂಂಜಾ, ದಾಯ್ಜಿ ವರ್ಲ್ಡ್ ಮೀಡಿಯಾ ಸಂಸ್ಥೆಯ ಸ್ಥಾಪಕ ವಾಲ್ಟರ್ ನಂದಳಿಕೆ, ರಂಗಭೂಮಿ ಕಲಾವಿದ ಭೋಜರಾಜ್ ವಾಮಂಜೂರು, ವರ್ತಕರ ಸಂಘದ ಅಧ್ಯಕ್ಷ ಜಯಂತ್ ಶೆಟ್ಟಿ, ಕೆಪಿಸಿಸಿ ಕಾರ್ಯದರ್ಶಿ ರಕ್ಷಿತ್ ಸುವರ್ಣ ಅವರು ಮುಖ್ಯ ಅತಿಥಿಗಳಾಗಿದ್ದರು. ಶಾಸಕ ಹರೀಶ್ ಪೂಂಜಾ ಮಾತನಾಡಿ, ತನ್ನ ಗ್ರಾಹಕ ಸ್ನೇಹಿ ವ್ಯವಹಾರದಿಂದಾಗಿ ನೂತನ್ ಕ್ಲಾತ್ ಸೆಂಟರ್ ಬೆಳ್ತಂಗಡಿ ಮತ್ತು ಸುತ್ತಮುತ್ತಲಿನ ತಾಲೂಕುಗಳಲ್ಲಿ ಮನೆ ಮಾತಾಗಿದೆ. ಮುಂದಿನ ದಿನಗಳಲ್ಲಿ ಜಿಲ್ಲೆಯಾದ್ಯಂತ ಶಾಖೆಗಳನ್ನು ತೆರೆಯಲಿ ಎಂದು ಹಾರೈಸಿದರು.
ಪ್ರಾಯಶಃ ಈತ ಮಲ್ಲ ಸಂಖ್ಯೆಡ್ ಒಂಜಿ ಸಿಬ್ಬಂದಿ ನಕ್ಲೇನೆ ಇಂಚಿತ್ತೊಂಜಿ ಗ್ರಾಮದ ಮಟ್ಟದ ಒಂಜಿ ಸಂಸ್ಥೆ ಈತ ಮಲ್ಲ ಸಂಖ್ಯೆಡ್ ಒಂಜಿ ಈ ಸಿಬ್ಬಂದಿ ನಕ್ಲೆ ಒಂಜಿ ಉದ್ಯೋಗ ಸೃಷ್ಟಿ ಮಲ್ತ್ ಕೊಡ್ತಾರೆ. ತಾಕಲ್ನ ಬಂಜಿದ ಬಡವ ಒಂಜಿ ಶಕ್ತಿನ ದಿಂಜಾವನ ಕೆಲಸ ಮಂತನ ಚಿನ್ನ ನಿಕ್ಲೆಗ್ಲಾನೆ ದೇವರೆಡ್ಡೆ ಮಲ್ಪಾಡದ್ ಪಂಡದ ಅಕಲ ಪರವಾಗಿ ನಿಕ್ಲೆಗೆ ಯಾನ್ ಈ ಸಂದರ್ಭ ಆ ಮೂಲಕ ಪ್ರಾಯಶಃ ನೂತನದ ಸಿಬ್ಬಂದಿ ನಕಲ್ ಪಂಡಲ ರಾಜೇಶ್ ಅಣ್ಣನ, ಪ್ರಕಾಶ್ ಅಣ್ಣನ ಮೋನಡೆ ಇಂಚ ತಿಳಿಕೊಂಡು ಅವೇ ತಿಳಿಕೆ ನಿಕಲ್ಲ ಗ್ರಾಹಕರ ಮೂಲಕ ಗ್ರಾಹಕರಿಗೆ ತಿಳ್ಕೊಂಡು ತಿಳ್ಕೊಂಡು ಆ ಒಂದು ಎಡ್ಡೆ ಸೇವೆಯನ್ನು ಕೊರ್ಪುನ ಕಾರಣಕ್ಕೋಸ್ಕರ ಈ ಒಂದು ಸಂಸ್ಥೆ 75 ವರ್ಷದ ದೂರ ಪ್ರಯಾಣ ಮಲ್ಪರೆ ಸಾಧ್ಯ ಆಗ್ತದೆ. ಆ 100 ವರ್ಷ ಆಯ್ತು, ನನಾತ್ ಸಾವಿರ ವರ್ಷದ ಕಾಲ ಈ ಒಂದು ಸಂಸ್ಥೆ ಗ್ರಾಹಕರ ಮಕ್ಕಳಿಗೆ ಒಂದು ಆತ್ ಎಡ್ಡೆ ಶಕ್ತಿನ ದಿಂಜಾವನ ಕೆಲಸ ಮಲ್ಪಡ. ಆ ಮೂಲಕ ನೂತನ್ ಕ್ಲೋತ್ ಸೆಂಟರ್ ಮಲ್ಪನವು ಇನಿ ಕೊಡದಾತ್ 75 ವರ್ಷ ಗ್ರಾಹಕರ ಮಕ್ಕಳೇನೆ ಆ ಶಕ್ತಿ ದಿಂಜಾದ ಅಕಲ ವಿಶ್ವಾಸನ ದೀವನ ಒಂದು ಸಂಸ್ಥೆಗೆ ದೇವರ ಎಡ್ಡೆ ಮಲ್ಪಡೋದು ಪಂಪಚಿನ ಪಾತ್ರ ಈ ಸಂದರ್ಭ ಪನೊಂದು.
ಇನ್ನು ವಾಲ್ಟರ್ ನಂದಳಿಕೆ ಅವರು ನೂತನ್ ಕ್ಲಾತ್ ಸೆಂಟರ್ನ ಆಡಳಿತ ಮಂಡಳಿ ಮತ್ತು ಸಿಬ್ಬಂದಿಗೆ ಸಂಸ್ಥೆಯ ಅಮೃತೋತ್ಸವದ ಶುಭಾಶಯ ಸಲ್ಲಿಸಿದರು. ಕಡಿಮೆ ಮಾರ್ಜಿನ್ ಮತ್ತು ಹೆಚ್ಚು ವ್ಯಾಪಾರ ನೀತಿಯು ನೂತನ್ ಕ್ಲಾತ್ ಸೆಂಟರ್ನ ಯಶಸ್ಸಿಗೆ ಕಾರಣ ಎಂದು ಭೋಜರಾಜ್ ವಾಮಂಜೂರು ಅಭಿನಂದಿಸಿದರು. ಜಯಂತ್ ಶೆಟ್ಟಿ ಅವರು ಮಾತನಾಡಿ, ನೂತನ್ ಕ್ಲಾತ್ ಸೆಂಟರ್ನ ಅಭಿವೃದ್ಧಿಗೆ ದಿವಂಗತ ಜೆಎಂ ರೋಡ್ರಿಗಸ್ ಅವರ ದೂರದೃಷ್ಟಿ ಕಾರಣ ಎಂದು ಸ್ಮರಿಸಿ, ಇದೀಗ ಅವರ ಪುತ್ರ ವಿಎಂ ರೋಡ್ರಿಗಸ್ ಸಂಸ್ಥೆಯನ್ನ ಉತ್ತುಂಗಕ್ಕೆ ಕೊಂಡೊಯ್ಯಲು ಶ್ರಮಿಸ್ತಾ ಇದ್ದಾರೆ ಎಂದು ಶ್ಲಾಘಿಸಿದರು. ಅಮೃತೋತ್ಸವದ ಅಂಗವಾಗಿ ಹಮ್ಮಿಕೊಂಡಿದ್ದ ಅದೃಷ್ಟ ಕೂಪನ್ ಯೋಜನೆಯ ವಿಜೇತರನ್ನ ಸನ್ಮಾನಿಸಲಾಯಿತು. ಪ್ರೀಜಿತ್ ಕಡಬ 10 ಗ್ರಾಂ ಚಿನ್ನದ ನಾಣ್ಯ, ಹರೀಶ್ ವೇಣೂರು ಟಿವಿಎಸ್ ಜುಪಿಟರ್ ಸ್ಕೂಟರ್ ಹಾಗೂ ಸುನೀತಾ ಬಂಟ್ವಾಳ್ 5 ಗ್ರಾಂ ಚಿನ್ನದ ನಾಣ್ಯವನ್ನ ಗೆದ್ದುಕೊಂಡರು. 75 ಇತರ ವಿಜೇತರಿಗೆ ಉಡುಗೊರೆಗಳನ್ನು ವಿತರಿಸಲಾಯಿತು. ಕೊನೆಯಲ್ಲಿ ಖ್ಯಾತ ಗಾಯಕರಾದ ಜೋಶಲ್ ಡಿ ಸೋಜಾ ಮತ್ತು ಜೇಸನ್ ಲೋಬೋ ಅವರು ಸಂಗೀತ ಕಾರ್ಯಕ್ರಮವನ್ನು ಪ್ರಸ್ತುತಪಡಿಸಿದರು. ಪ್ರಕಾಶ್ ರೋಡ್ರಿಗಸ್ ಸ್ವಾಗತಿಸಿ ರಾಜೇಶ್ ರೋಡ್ರಿಗಸ್ ವಂದಿಸಿದ್ರು. ನೆಲ್ಸನ್ ಮೋನಿಸ್ ಕಾರ್ಯಕ್ರಮ ನಿರ್ವಹಿಸಿದರು.
ಆಶೀರ್ವಚನದಲ್ಲಿ ಶುಭಾಶಯಗಳು ಕೂಡ ಅಡಕವಾಗಿವೆ. ಜೀವನವೆಂಬುದು ಒಂದು ಪ್ರಯಾಣ ಎಂಬುದು ಸಾರ್ವತ್ರಿಕ ಅರ್ಥಪೂರ್ಣವಾದ ಮಾತು. ಈ ಪ್ರಯಾಣ ಭಗವಂತನಿಂದಲೇ ಆರಂಭಗೊಂಡು ಪರಮಾತ್ಮನಲ್ಲೇ ಗುರಿ ತಲುಪುವಂಥದ್ದು. ಪ್ರಯಾಣದ ಉದ್ದಕ್ಕೂ ಪರಮಾತ್ಮನೇ ನಮ್ಮ ರಕ್ಷಕ, ಶಿಕ್ಷಕ, ಮಾರ್ಗದರ್ಶಕ. ಭಗವಂತನೇ ನಮ್ಮ ಬಾಳನೌಕೆಯ ಮಾಲಕ, ನಾವಿಕ ಹಾಗೂ ಸಹ ಪ್ರಯಾಣಿಕ. ಅಮೃತ ಮಹೋತ್ಸವ 75 ವರ್ಷಗಳ ಸಾಧನೆ ಈ ಪ್ರಯಾಣದಲ್ಲಿ ಒಂದು ಮಹತ್ವದ ಮೈಲುಗಲ್ಲು. ದೈವ ಯೋಜನೆಯಲ್ಲಿ 75 ವರ್ಷಗಳ ಹಿಂದೆ ಬಿತ್ತಲ್ಪಟ್ಟ ಸಾಸಿವೆ ಕಾಳು ದೈವಾನುಗ್ರಹದಿಂದ ಮೊಳೆತು ಬೆಳೆದು ಗಿಡವಾಗಿ, ಮರವಾಗಿ, ಹೆಮ್ಮರವಾಗಿ ಒಂದು ಪ್ರತಿಷ್ಠಿತ ಸಂಸ್ಥೆಯಾಗಿ ಮಡೆಂತರ್ನಲ್ಲಿ ಶೋಭಿಸುತ್ತಿದೆ. ವ್ಯಾಪಾರ ಕ್ಷೇತ್ರದಲ್ಲಿ ದೇಶ ವಿದೇಶಗಳಲ್ಲಿ ಆದರ್ಶಪ್ರಾಯವಾಗಿದೆ.
ಬೆಳ್ತಂಗಡಿಡು ಒಂಜಾತು ಉದ್ಯಮಲು ಇಡೀ ಜಿಲ್ಲೆಡು ಪುದರ್ಮಂತಿನಂಚಿತ್ನ ಕೆಲವು ಸಂಸ್ಥೆಲುಲ್ಲ. ಐಟ್ ನೂತನ ಸಂಸ್ಥೆಲ ಒಂಜಿಂದ ಪಂಡ್ರೆ ಭಾರಿ ಅತ್ಯಂತ ಹೆಮ್ಮೆದ ವಿಚಾರ ಅಂತ ಯಾನು ಪಂಡ್ರೆ ಇಷ್ಟಪಡ್ತಂದಿಲ್ಲ. ಐತೊಟ್ಟಿಗೂ ಈ ಒಂಜಿ ಸಂಸ್ಥೆದ ಹಿನ್ನೆಲೆ ಅವು ನಡತು ಬತ್ತದಿನಂಚಿತ್ನ ದಾರಿ ಅವು ಕೇವಲ ಇನಿ ಕೋಡೆದ ಒಂಜಿ ಸಂಸ್ಥೆ ಅತ್ತು ಹಂತ ಹಂತವಾದ ಬೆಳೆದು ಇನಿ ಮಲ್ಲ ಹೆಮ್ಮೆದ ವಿಚಾರ ಪಂಡ ಒಂಜಾತ್ ಜನಕ್ಕೆ ಉದ್ಯೋಗನ ಸೃಷ್ಟಿ ಮನ್ಪುನಂಚಿತ್ನ ಒಂಜಿ ಸಂಸ್ಥೆ. ತೆಲ್ಪ ಆ ಭಾಗಡ ಅವಡು ಈ ಅಂಗಡಿಗೆ ಬನ್ನಾಗ ಉಲಾಯ್ಡುಪ್ಪುನಂಚಿತ್ನ ತೆಲಿಕ್ಯದ ಮೋನೆಡು ಮುಲ್ತ ಮಾತ ಸಿಬ್ಬಂದಿಲೆಲ್ಲ ಜನಕ್ಲೇನು ಅಕ್ಲನ ಪ್ರೀತಿನ ಗಳಿಸಾದೇರು. ಒವ್ವೇ ಧರ್ಮದ ಆಚರಣೆ ಉಪ್ಪು ಅತನ ಪರ್ಬಲುಪ್ಪು ನೂತಂಡು ಅಕ್ಲೆ ಕೊರ್ಪುನಂಚಿತ್ನ ಒಂಜಿ ಪ್ರೀತಿಗೆ ಮಸ್ತ್ ಜನ ಬರೊಂದು ಪೇರು ನಿರಂತರವಾದ ಮುಲ್ಪೊಂಜಿ ಸಂಪರ್ಕ ನದಿಯೊಂದೇರು.
ಮಡಂತಿಯರು ಎರಡು ವಿಚಾರಗಳಿಗಾಗಿ ಹೆಸರುವಾಸಿ. ಒಂದು, ಇಲ್ಲಿನ ಸೇಕ್ರೆಡ್ ಹಾರ್ಟ್ ವಿದ್ಯಾಸಂಸ್ಥೆಗಳು. ಬೇರೆ ಬೇರೆ ಊರಿನ ಬೇರೆ ಬೇರೆ ಜಿಲ್ಲೆಯ ವಿದ್ಯಾರ್ಥಿಗಳು ಇಲ್ಲಿ ಬಂದು ವಿದ್ಯಾರ್ಜನೆ ಮಾಡಿ ಸಾಧನೆ ಮಾಡಿದ್ದಾರೆ, ಮೆರೆದಿದ್ದಾರೆ. ಆ ಮೂಲಕ ಸೇಕ್ರೆಡ್ ಹಾರ್ಟ್ ವಿದ್ಯಾಸಂಸ್ಥೆ ಅದು ಮಡಂತ್ಯಾರ್ ಹೆಸರು ತಂದಂಥ ಒಂದು ಸಂಸ್ಥೆ. ಅದು ಬಿಟ್ಟರೆ ಎರಡನೇ ಸಂಸ್ಥೆ ನೂತನ್ ಕ್ಲಾತ್ ಸೆಂಟರ್.
ಪ್ರಾಯಶಃ ಇಲ್ಲಿ ಸುತ್ತಮುತ್ತ 4 ಗ್ರಾಮಗಳನ್ನು ಬಿಟ್ಟರೆ 4 ಜಿಲ್ಲೆಯ ಗ್ರಾಹಕರನ್ನು ಸೆಳೆಯುವಂಥ ಒಂದೇ ಒಂದು ಸಂಸ್ಥೆ ನಮ್ಮ ಮಡಂತ್ಯರಲ್ಲಿ ಮಾತ್ರ ಅಲ್ಲ, ನಮ್ಮ ತಾಲೂಕಲ್ಲಿರುವಂಥದ್ದು, ನಮ್ಮ ಜಿಲ್ಲೆಯಲ್ಲಿರುವಂಥದ್ದು ಖಂಡಿತ ನೂತನ ಕ್ಲೋತ್ ಸೆಂಟರ್ ಒಂದೇ. 1949ನೇ ಇಸ್ವಿಯಲ್ಲಿ ಈ ಉದ್ಯಮ ಆರಂಭ ಆಗಿದೆ. ಅವರ ತೀರ್ಥರೂಪರು ಆರಂಭ ಮಾಡಿದರು. ನಮಗೆ ಸ್ವಾತಂತ್ರ್ಯ ಸಿಕ್ಕಿದ್ದು 1947ರಲ್ಲಿ. ಸ್ವಾತಂತ್ರ್ಯ ಸಿಕ್ಕಿದ ಎರಡೇ ವರ್ಷದಲ್ಲಿ, ಸ್ವಾತಂತ್ರ್ಯ ಸಿಕ್ಕಿದ ಎರಡೇ ವರ್ಷದಲ್ಲಿ ಇಂಥ ಒಂದು ಉದ್ಯಮಕ್ಕೆ ಬೀಜ ಬಿತ್ತಿದ್ದಾರೆ ಅವರ ತೀರ್ಥರೂಪ ಅಂತ ಹೇಳಿದರೆ ಅವರ ದೂರದೃಷ್ಟಿಗೆ ನಾವು ಅಭಿನಂದನೆ ಸಲ್ಲಿಸಬೇಕು, ನಾವು ಕೃತಜ್ಞತೆ ಸಲ್ಲಿಸಬೇಕು.
ನಮ್ಮ ಪಕ್ಕ ಒಂಜಿ ನಂಗೆ ಪ್ರೈಸ್ ತಿಕ್ಕೋಡು, ನಂಗೆ ನಮ್ಮ ಪುದರ್ ಕಾನೋಡು, ನಮ್ಮ ಸಾಧನೆ ಮತ್ತು ತೋಜೋಡು ಅಂತಿನ ವಿಷಯಡು ನಮ್ಮ ಕೆಲ ಓವರ್ ಕಾನ್ಫಿಡೆನ್ಸ್ ಕೆಲವು ವಿಚಾರಡು ಮತ್ತು ಎಡವಟ್ಟಾಪನು ಅಂಚ ಆವಂದೆ ನಮ್ಮ ಜೋಕುಲೆಗ್ಲ ದಾದ ಸಾಧನೆ ಮಲ್ಪರಂಡು ಅಕ್ಲೆಗ್ ಪ್ರೋತ್ಸಾಹ ಕೊರೊಂದು, ಕಲ್ಪನಾ ಜೋಕುಲೆಗ್ ಪ್ರೋತ್ಸಾಹ ಮಲ್ತೊಂದು ಅಕ್ಲ ಸಾಧನೆಗೆ ನಮ್ಮ ಬೆರಿಬಿಟ್ಟೊಂದು ಸಹಕಾರ ಮಲ್ತೊಂದಂಡ ಒಂಜಿ ಎಡ್ಡೆ ಪುದರ್ ಕನಪಿನಂಚಿನ ಎಡ್ಡೆ ಜೋಕುಲ ಅದು ಬರ್ಪೇರು, ನಮ್ಮ ದೇಶಕ್ಕೆ ಎಡ್ಡೆ ಪುದರ್ ಕನಪೇರು. ಅಂಚನೆ ರೋಟಿಕರ್ ಸಾರ್ನ ಈ ಪ್ರಯತ್ನೋಡು ಈ ಆರು ಮಲ್ಪನ ಸಾಧನೆಡು ಈತ ಎಲ್ಲಿನ ಜಲ ಆರು ಬತ್ತಿನ ಬಂಗುಗು ಈ ಮಟ್ಟಗು ಈ ಸಂಸ್ಥೆ ಬುಳೆಯರಾಂಡು ನಲ್ಲಾತು ಈ ಸಂಸ್ಥೆ ಬುಳೆವಾಡು.
ನೂತನ್ ಕ್ಲಾತ್ ಸೆಂಟರ್ ಇದರ ಅಮೃತ ಮಹೋತ್ಸವದ ಆಚರಣೆ 2025 ಈ ವರ್ಷ ಆರಂಭಿಸಿದೆವು. ಸಂಸ್ಥೆ ನಿರಂತರ ಸೇವೆಯನ್ನು ಇನ್ನೂ ಉನ್ನತ ಮಟ್ಟದಲ್ಲಿ ಗ್ರಾಹಕರಿಗೆ ನೀಡಬೇಕೆಂಬ ಆಶಯ ಆರಂಭವೇ ಈ ದಿನದ ಆಚರಣೆ ಎಂಬುದು ಅಕ್ಷರತಃ ಸತ್ಯ. ಪ್ರಾರಂಭದಲ್ಲಿ ನಾನು ಹೇಳಿದಂತೆ ನಮ್ಮ ಹೃದಯದ ಭಾಷೆಯನ್ನು ಮೊದಲನೇದಾಗಿ ನಮ್ಮ ಎಲ್ಲ ಗ್ರಾಹಕರಲ್ಲಿ ಮತ್ತು ನನ್ನ ಎಲ್ಲ ಸಿಬ್ಬಂದಿಗಳಲ್ಲಿ ಹಂಚುತ್ತೇನೆ. ಹಸಿದವ ಅನ್ನ ದೇವರಿಗಿಂತ ಇನ್ನೂ ದೇವರಿಲ್ಲ ಎಂದು ಹೇಳಿದರೆ ಒಬ್ಬ ವ್ಯಾಪಾರಿ ಗ್ರಾಹಕನಿಗಿಂತ ಶ್ರೇಷ್ಠ ದೇವರಿಲ್ಲ ಎನ್ನುತ್ತಾನೆ. ಇದು ನಮ್ಮ ತಂದೆಯವರ ವೇದವಾಕ್ಯವೂ ಹೌದು. ಇನ್ನು ಸಿಬ್ಬಂದಿ ಶಬ್ದಕ್ಕಿಂತ ಅವರನ್ನು ಸಹೋದ್ಯೋಗಿಗಳೆಂದು ಕರೆಯುವುದರಲ್ಲಿ ನಮಗೆ ಹೆಚ್ಚು ಸಂತೋಷ. 5 ಮಂದಿ ಜೊತೆಗೂಡಿ ನಮ್ಮ ತಂದೆಯವರು ವ್ಯಾಪಾರ ಮಾಡುತ್ತಿದ್ದರು. ಹೀಗೆ ಸಂಖ್ಯೆ ಹೆಚ್ಚೆಚ್ಚಾಗಿ ಪ್ರಸ್ತುತ 150 ಮಂದಿ ಸಹೋದ್ಯೋಗಿಗಳ ಜೊತೆ ನಮ್ಮ ನೂತನ್ ಕ್ಲಾತ್ ಸೆಂಟರ್ನಲ್ಲಿ ಬೆಳಗ್ಗೆ 9ರಿಂದ ರಾತ್ರಿ 8ರವರೆಗೆ ವಾರದ 7 ದಿನ ನಿಸ್ವಾರ್ಥ ಸೇವೆಯನ್ನು ನೀಡುತ್ತಿದ್ದಾರೆ ಎಂದು ಹೇಳುವುದಕ್ಕೆ ಹೆಮ್ಮೆ ಎನಿಸುತ್ತದೆ. ಆದುದರಿಂದ ಸಂಸ್ಥೆ 75 ವರ್ಷಗಳನ್ನು ಆಚರಿಸಲು ಕಾರಣೀಕೃತರಾದ ನಮ್ಮ ಎಲ್ಲ ಗ್ರಾಹಕರಿಗೆ ಮತ್ತು ನಮ್ಮ 150 ಸಹೋದ್ಯೋಗಿ ಸಿಬ್ಬಂದಿಗಳಿಗೆ ಹೃದಯಪೂರ್ವಕ ವಂದನೆಗಳು.
ಪದಲ ಸೇರೊಂದು ಕವಿತೆದ ಸಾಲಾಂಡು ಪೊರ್ಲುಡು ಮನಸ್ಸು तुमसे मिलके ऐसा लगा, तुमसे मिलके अरमा हुए पूरे दिल के, तुमसे मिलके ऐसा लगा, तुमसे मिलके अरमा हुए पूरे दिल के, ऐ मेरी जाने वफा।
ಈ ಒಂದು ಕಾರ್ಯಕ್ರಮದ ವೇದಿಕೆಗೆ ಬರಮಾಡಿಕೊಳ್ತಾ ಇದ್ದೇವೆ. ಜೋರಾದ ಚಪ್ಪಾಳೆಯೊಂದಿಗೆ ಈ 10 ಗ್ರಾಂ ಗೋಲ್ಡ್ ಪ್ರಿಜೀತ್ ರವರ ಪಾಲಾಗ್ತಾ ಇದೆ. ಅವರಿಗೆ ಜೋರಾದ ಚಪ್ಪಾಳೆಯೊಂದಿಗೆ ಈ ಸಂಭ್ರಮಾಚರಣೆಯ ಶುಭವನ್ನು ಹಾರೈಸುವ ಧನ್ಯವಾದಗಳು. ಒಂದು ಫೋಟೋ ದೆಪ್ಪುಗ ಮುಟ್ಟಂತಲ್ಲಿ.